ಸಂದರ್ಭದಲ್ಲಿ ಮದುವೆಯ ವಾರ್ಷಿಕೋತ್ಸವದ ಅಂಗವಾಗಿ ಉಡುಗೊರೆಯನ್ನು ನೀಡ್ತಾ ಇದ್ದಾರೆ. ಅವರಿಗೂ ಸಹ ಆ ಭಗವಂತನು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಆ ಭಗವಂತನಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಭಕ್ತಿಯನ್ನು ಸಮರ್ಪಿಸಲು ಮತ್ತು ಪ್ರೀತಿಯಿಂದ ಇನ್ನೊಂದು ಕೇಕನ್ನು ತಂದಿದ್ದಾರೆ. ಆ ಭಕ್ತರು ತಂದಿರತಕ್ಕಂಥ ಕೇಕನ್ನು ಸಹ ಕತ್ತರಿಸುವುದು ಬಾಕಿ ಇರುತ್ತದೆ. ಆ ಕೇಕನ್ನು ಭಕ್ತರು ಪ್ರೀತಿಯಿಂದ ಭಕ್ತಿಯಿಂದ ಗುರುಗಳಿಗೆ ಸ್ವೀಟ್ ಅನ್ನು ತಿನ್ನಿಸ್ತಾ ಇದ್ದಾರೆ. ಹಾಗೂ ಮಾತೋಶ್ರೀ ಅಮ್ಮನವರಿಗೂ ಸಹ, ಖಾದರ್ ಬಾಷಾ ಅಪ್ಪನವರು ಸಹ ಈ ಸಂದರ್ಭದಲ್ಲಿ ಸಿಹಿಯಾಗಿರ್ತಕ್ಕಂಥ ಸ್ವೀಟ್ ಅನ್ನು ತಿನ್ನಿಸುವುದರ ಮೂಲಕ ಅವರ ಜೀವನವು ಸುಖಮಯವಾಗಿರಲೆಂದು ಶುಭ ಹಾರೈಸುವಂತಹ ಸುಸಮಯ. 20ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಸಿಹಿ ತಿನ್ನಿಸುವುದರ ಮೂಲಕ ಶುಭ ಕೋರ್ತಾ ಇದ್ದಾರೆ ಸಕಲ ಸದ್ಭಕ್ತಾದಿಗಳು. ಈಗಾಗಲೇ ಪರಮ ಪೂಜ್ಯ ಗುರುಗಳಿಗೆ ಸಿಹಿಯನ್ನು ತಿನ್ನಿಸಿರ್ತಕ್ಕಂಥವ್ರು ದಯವಿಟ್ಟು ಕೆಳಗಡೆ ಹೋಗಬೇಕು. ದಯವಿಟ್ಟು ನಮ್ಮವರು ಯಾರೂ ಅನ್ಯತೆ ಭಾವಿಸದೆ ಕೆಳಗಡೆ ಹೋಗಬೇಕಾಗಿ ನಮ್ಮವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಈಗ ಭಕ್ತರು ಭಕ್ತಿಯಿಂದ ತಂದಿರತಕ್ಕಂಥ ಕೇಕ್ ಅನ್ನು ಕತ್ತರಿಸುವಂತ ಸುಸಮಯ. ಸದ್ಗುರುವಿನ ಭಕ್ತರಿಂದ ಗುರುಗಳಿಗೆ ಗುರು ಸನ್ಮಾನ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸುಗಂಧ ಭರಿತ ಹೂವಿನ ಮಾಲೆಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ ಸದ್ಭಕ್ತರು. ಸನ್ಮಾನವನ್ನು ಮತ್ತು ಮಾಲಾರ್ಪಣೆ ಮಾಡಿರ್ತಕ್ಕಂಥ ಸದ್ಭಕ್ತರಿಗೆ ತುಂಬು ಹೃದಯದ ಅಭಿನಂದನೆಗಳು ಹಾಗೂ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಗುರುಗಳಿಗೂ ಮತ್ತು ಮಾತೋಶ್ರೀ ಅಮ್ಮನವರಿಗೂ ತುಂಬು ಹೃದಯದ ಅಭಿನಂದನೆಗಳು. ಭಕ್ತರು ತಂದಿರತಕ್ಕಂಥ ಕೇಕಿನ ಮೇಲಿರ್ತಕ್ಕಂಥ ಕ್ಯಾಂಡಲ್ ಹಚ್ಚುವುದರ ಮೂಲಕ ತಮ್ಮ ಅಮೃತ ಹಸ್ತದಿಂದ ಬೆಳಕನ್ನು ಬೆಳಗಿಸುವಂತ ಗುರುವರಿಯರು ಈಗ ಮಾತೋಶ್ರೀ ಅಮ್ಮನವರು ಮತ್ತು ಪರಮಪೂಜ್ಯ ಗುರುವರಿಯರು ಭಕ್ತರು ಪ್ರೀತಿಯಿಂದ ಭಕ್ತಿಯಿಂದ ತಂದಿರತಕ್ಕಂಥ ಕೇಕನ್ನು ಕತ್ತರಿಸುವುದರ ಮೂಲಕ ಆ ಭಕ್ತರ ಬಾಳು ಸಿಹಿಯಾಗಿರಲಿ ಎಂದು ಆ ಕೇಕನ್ನು ಕಟ್ಟು ಮಾಡಿ ಮತ್ತೊಮ್ಮೆ ಮಾತೋಶ್ರೀ ಅಮ್ಮನವರಿಗೆ ಪರಮ ಪೂಜ್ಯ ಗುರುವರಿಯರು ಸಿಹಿಯಾಗಿರ್ತಕ್ಕಂಥ ಕೇಕನ್ನು ತಿನ್ನಿಸ್ತಾ ಇದ್ದಾರೆ.